Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ಜಶ್ವಂತ್ ಹಾಲಲ್ಲಿ ಕೂತ್ಕೊಂಡು ನಗ್ತಾ ಇದ್ದಾನೆ, ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದಾರೆ ಅಂತೇಳಿ. ಇದು ಅವನ ಬೇಡಿಕೆ ಮೇರೆಗೆ ಮಾಡ್ತಾ ಇರೋ ವ್ಲಾಗ್ ಇದು. ಅಂದರೆ Gobi ಮಾಡು Gobi ಮಾಡು ಅಂತ ಕೇಳ್ತಾ ಇದ್ದ ಒಂದು ಮೂರು ದಿನದಿಂದ, ಅದಕ್ಕೋಸ್ಕರ ಇವತ್ತು Gobi ಮಾಡೋಣ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅವನೇ ಎಲ್ಲ ಪ್ರಿಪೇರ್ ಮಾಡೋದಕ್ಕೆಲ್ಲ ಹಚ್ಕೊಡ್ತಾ ಇದ್ದಾನೆ. ಅಂದರೆ ಎಲೆಕೋಸು ತಂದಿದ್ದೆ ನಾನು, ಆ ಎಲೆ ಎಲೆಕೋಸು ಎಲ್ಲದಕ್ಕೂ ಅದಕ್ಕೆ ಏನೇನು ಬೇಕು ಅಂತ ಹೇಳಿ ಅವನೇ ರೆಡಿ ಮಾಡಿಕೊಡ್ತಾ ಇದ್ದಾನೆ. ಬನ್ನಿ ನೋಡೋಣ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿ. ಎಲ್ಲೋ ಹಚ್ಚುತ್ತಾ ಇಲ್ಲ
ಹಂಗಾರೆ ಹಚ್ಚುತ್ತಿದ್ದೀನಿ, ತುಂಬ ಆಯಿತು.
ಇನ್ನು ಯಾವಾಗ?
ಈಗ ಹಚ್ಚದೆ.
ಅದಾದಮೇಲೆ ಇನ್ನು ಏನೇನು ಮಾಡಬೇಕು? ಹಾಂ
ಇದಾದ್ಮೇಲೆಲ್ಲ ಹಿಟ್ಟಾಕಿ ಕಲಸ್ಬಿಟ್ಟು ಎಣ್ಣೆ ಗೋಡಸ್ಬೇಕು.
ಹಾಂ ಅಷ್ಟೇನಾ? ನ್ಯೂಸ್ ಪೇಪರ್ ತಗೊಳಮ್ಮ ಅದಕ್ಕೊಂದ ಅಡಿಕೆ.
ನ್ಯೂಸ್ ಪೇಪರ್ ತಗೋ. ಅವಾಗ ಹೇಳ್ದೆ ನೀನು ತರಕ್ಕೆ
ಹ್ಞೂ ಅಲ್ಲೇ ಕೆಳಗೈತೆ ನೋಡು.
ತಾಡೆ ತಟ್ಟಿ ಹೋಗ್ತಾ ಇವನು ಇನ್ನೊಂದು ಸ್ಯಾಂಡಿ ಇಲ್ಲ.
ಬೇಗ ಆಗಬೇಕು ಬೇಗ ಆಗಬೇಕು ಅಂತ ಅವನು.
ಕತ್ತಿ ತರ, ನಾನು ಕತ್ತಿಗೆ ಹೋಗಿ ಬರ್ತೀನಿ. ಇದಾಗೆ ನೀಟಾಗಿ ಹಚ್ಕೊಂತ ಸರಿ.
ಫಾಸ್ಟಾಗಿ ಆಗಿ ಆಗಿಬಿಡ್ಬೇಕು, ಬೇಗ ತಿಂದುಬಿಡ್ಬೇಕು.
ಹ್ಞೂ
ಎಣ್ಣೆ ಕಟ್ಕೊಂಡು ಬಂದು
ಹೋಗಿ ಬಾತ್ರೂಮ್ ಕುಕ್ಕೊಬಾರ್ದು, ರಪ್ಪ ರಪ್ಪನ ಆಗ್ಬಾರ್ದು. ಹಚ್ಚಿಗಪ್ಪ ನೀನು ಅಲ್ಲಿ ಈಗ ಹಿಂಗೆ ಕೊಯ್ಕೊ.
ನಮಗೆ ಹಚ್ಚಕ್ಕೆ ಬರಲ್ಲಮ್ಮ, ತುರಿಯೋದಾದ್ರೆ ತುರಿದು ಬಿಡ್ತೀನಿ.
ಏಯ್ ಈಗ ನೋಡಿ ಹಿಂಗೆ ಈಗ ಹಿಂಗೆ ಹಚ್ಚಿ ಹಿಂಗೆ ಹಂಗೆ ಈಗ ಹಿಂಗೆ
ತುರಿತೀನ ಸುಮ್ಮನೆ.
ಬೇಡ, ಈಗ ಹಚ್ಚು ಸಾಕು. ಇಷ್ಟಿದ್ರೆ ಈಗ ಇಷ್ಟು ಇಷ್ಟೇ ಅವ್ರು ಹಚ್ಚೋದು.
ಹಾಂ.
ಹ್ಞೂ, ನಾನು ನೀಟಾಗಿ ಕೊಯ್ಕೊತಾರೆ.
ಓ ಏನು ಚಿಕನ್ ಕಟ್ ಮಾಡ್ದಂಗೆ ಮಾಡ್ತಾ ಇದೆಯಲ್ಲ ಜಶ್ವಂತ?
ತೆಗಿಯಲ್ಲ, ತೆಗಿಯೋ. ಹಾಂ.
ಹಾಂ ಹತ್ರಕ್ಕೆ ಇಟ್ಕ, ಎಲ್ಲ ಕಡೆಗೆ ಬೀಳ್ತೈತೆ ನೋಡು. ನೀನೇ ಬೆಳೆಸ್ಬಿಟ್ಟು ಈ ಕಡೆಗೆ ನೀನು ಜಶ್ವಂತನ ಮಾತಾಡ್ಸಿ.
ಏನು ಜಶ್ವಂತ್ ಅವರೇ ಬನ್ನಿ. ಜಶ್ವಂತ್.
ಬಾರ ಇಲ್ಲಿ. ಅವನಿಗೆ ತಿನ್ನಕ್ಕೆ ಅಷ್ಟೇ ಪ್ರಿಪೇರ್ ಮಾಡಿಕೊಡ್ಬೇಕು ಗೈಸ್. ಅವನ ಹತ್ರ ಎಲ್ಲ ಬರೋದಿಲ್ಲ ವೀಡಿಯೋಸ್ಗೆ, ನಾಚಿಕೆ ಪಡ್ಕೋತಾವನು. ಟೊಮೊಟೊ ಸಾಸ್ ಸಾಸ್ ಯಾವ ತಂದಿರಲಿಲ್ಲ, ಅದಕ್ಕೋಸ್ಕರ ನಾವೇ ಮನೇಲೇ ಸಾಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ.
ಹ್ಞೂ ಸಿಟಿ ಬ್ಯಾಂಕ್.
ಇದ್ಯಾತ
ಕಾರ್ನ್ಫ್ಲೋರ್ ಅದು.
ಕಾರ್ನ್ಫ್ಲೋರಾ? ಫಸ್ಟು ಇದು ಏನದು, ಎಲೆಕೋಸು.
ಕಾರ್ನ್ಫ್ಲೋರ್ ಎಲೆಕೋ.
ಎಲೆಕೋಸು ಜೊತೆಗೆ ಕಲಿಸ್ಕೊಳ್ಳೋದಕ್ಕೆ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀವಿ. ನೀವೆಷ್ಟು ಕ್ವಾಂಟಿಟಿ ತಗೊಂಡಿರ್ತೀರೋ ಕೋಸು ಅದ್ರ ಮೇಲೆ ಡಿಪೆಂಡು ಇದು ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ಕೊಳ್ಳೋದು. ಹಿಡ್ದಿರೋದೇನೆ ಚೆನ್ನಾಗಿದೆ, ಹುಳ ಏನಿಲ್ಲ, ನೋಡಿಕೊಂಡೇ ಹಾಕ್ಕೊಳ್ಳಿ. ನೀವು ಒಂದ್ಸಲ ಜಲ್ಡಿ ಹಿಡಿದ್ಬಿಟ್ಟು ಹಾಕಿ. ನಾವು ರೀಸೆಂಟಾಗಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದು, ಅದಕ್ಕೆ ನಾನು ಹಾಗೆ ಹಾಕ್ತಾಯಿದ್ದೀನಿ. ಇದು ಮೈದಾ, ಕಾರ್ನ್ಫ್ಲೋರು ಎಷ್ಟು ಹಾಕ್ಕೊತೀವೋ ಅಷ್ಟು ಮೈದಾ ಆ್ಯಡ್ ಮಾಡ್ಕೊಳ್ಳಿ. ಅಂದರೆ ಅದಕ್ಕಿಂತ ಒಂದು ಸ್ಪೂನ್ ಜಾಸ್ತಿ ಆದರೂ ಪರವಾಗಿಲ್ಲ. ಆಮೇಲೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕೆ ಅಂದರೆ ನಮ್ಮ ಜಶು ಖಾರ ಇಲ್ಲ ಅಂದರೆ ಬೇಗ ಬೇಗ ಖಾಲಿ ಮಾಡ್ತೇನೆ ಅಲ್ವೇನಾ?
ಹಾಂ.
ಖಾರ ಇದ್ದರೆ ಖಾಲಿ ಮಾಡಲ್ವಾ? ಖಾರ ಇದ್ದರೂ ಖಾಲಿ ಮಾಡ್ತೀಯ, ಖಾರ ಇಲ್ಲ ಅಂದರೂ ಖಾಲಿ ಮಾಡ್ತೀಯ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಅಂದರೆ ಇದಕ್ಕೆ ಡ್ರೈ Gobi ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ. ಆಮೇಲೆ ಸಾಸ್ ಜೊತೆ Gobi ಮಾಡ್ಕೊಳ್ಳುವಾಗೂ ಹಾಕೋಬೋದು. ನಾನು ಹೀಗೆ ಆ್ಯಡ್ ಮಾಡ್ತಿದ್ದೀನಿ. ಸ್ವಲ್ಪ ಇದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು ಗೈಸ್. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನು ಫಸ್ಟ್ ಹಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಸ್ವಲ್ಪ, ಆಮೇಲೆ ನೀರು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋಬೋದು ಗೈಸ್.
ಎಣ್ಣೆ ಕಾಯ್ದಿದೆ.
ಇನ್ನೇನು ಕಲಸಿರೋದು ರೆಡಿ ಇದೆ. ಅಂದರೆ ನಾವು ಫುಡ್ ಕಲರ್ ಹಾಕಿಲ್ಲ. ಫುಡ್ ಕಲರ್ ಹಾಕಿದರೆ ಕಲರ್ ಬರುತ್ತೆ, ಅದು ಹೆಲ್ತಿಗೆ ಒಳ್ಳೇದಲ್ಲ ಅಂತ ಹೇಳಿ ಬ್ಯಾನ್ ಮಾಡಿದ್ರಲ್ಲ, ಅದಕ್ಕೋಸ್ಕರ ನಾವು ನಾವೇ ಫುಡ್ ಕಲರು ಸ್ಕಿಪ್ ಮಾಡಿದ್ದೀವಿ. ನಿಮಗೆ ಬೇಕು ಅಂದರೆ ಹಾಕೋಬೋದು. ನಮ್ಮ ಜಶವಂತ್ ನೋಡಿ ರೆಡಿ ಇದ್ದಾನೆ ಆಲ್ರೆಡಿ, ಯಾವಾಗ ಯಾವಾಗ ಆಗುತ್ತಾ ಅಂತ. ಬಾಣಲಿಗೆ ಎಣ್ಣೆನೂ ಒಯ್ದಿಟ್ಟಿದ್ದೀವಿ. ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಅದ್ರ ಪ್ರಾಸೆಸ್ಸಾಗಿ ಮಾಡೋಕ್ಕೆ ಬರೋದಿಲ್ಲ ನಮಗೂ, ಅಲ್ವೇನಾ ಜಶು?
ಹಾಂ.
ಬರುತ್ತಾ?
ಇಲ್ಲ, ಬರಲ್ಲ.
ಹೆಂಗಿದ್ರು ತಿಂತೀಯ ತಾನೇ?
ಓ.
ಟೇಸ್ಟು ಉಪ್ಪು ಖಾರ ಇದ್ದರೆ ಸಾಕು ಹೇಳು
ಓ. ಹ್ಞೂ.
ಗೈಸ್. ಹೆಂಗಿದ್ರು ತಿಂತಾನಂತೆ.
ಫಸ್ಟ್ ಟೈಮ್ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ. ನಮ್ಗನ್ಸುತ್ತೆ ಚೆನ್ನಾಗಿ ಮಾಡ್ತೀವಿ ಅಂತ ಅನಿಸುತ್ತೆ, ತಿಂದೇ ತಿನ್ನಬೇಕು.
ಹೆಂಗೆ ಮಾಡಿದ್ರು ತಿನ್
ಏನಂದರೆ ನಮ್ಮ ಕೈಯಲ್ಲಿ ಮಾಡ್ತೀವಲ್ಲ, ಬೇರೆ ಏನು ಹಾಕಲ್ಲಲ್ಲ ನಾವು, ತಿಂದೇ ತಿನ್ಬೇಕಲ್ಲೇನಪ್ಪ?
ಅಂದರೆ ಹೊರ್ಗಡೆ ಹೊರ್ಗಡೆ ಅಷ್ಟು ನೀಟಾಗಿರಲ್ಲ, ಮನೇಲಿ ಹೈಜೀನಾಗಿ ನಾವೇ ಮಾಡ್ತೀವಲ್ಲ, ತಿನ್ನಲೇಬೇಕು ಅಂತ ಹೇಳ್ತಾ ಇದ್ದಾರೆ ಅಮ್ಮ. ಯಶವಂತ್, ನಿಮ್ಮ ಮನಸ್ಸಿಗೆ ಏನು, ಮನೇಲಿ ತಿನ್ನೋದು ಬೆಟರಾ ಹೊರ್ಗಡೆ ಮಾಡ್ಕೊಂಡು ತಿನ್ನೋದು ಬೆಟರಾ?
ಹಾಯ್. ನಮ್ಮ ಮನೇಲಿ ತಿನ್ನೋದೇ ಬೆಟರ್.
ಯಾಕೆ?
ಹೊರ್ಗಡೆ ಎಲ್ಲ ಕೆಮಿಕಲ್ಸ್ ಹಾಕಿರ್ತಾರೆ.
ಹಾಂ
ಆದರೆ ನಾವು ಇಲ್ಲಿ ಮನೇಲಿ ಮಾಡೋದು ಎಲ್ಲ ಫ್ರೆಶ್ಶಾಗಿ ಮಾಡ್ತೀವಿ.
ಹಾಂ ಹಾಂ
ಸರಿ ಕುಕ್ಕ.
ಆಮೇಲೆ
ಅಷ್ಟೇ ನಮ್ಮ ಉಪಯೋಗ.
ನೀವು ಇದೇ ಒಳ್ಳೇದಾ?
ಇದೇ ಒಳ್ಳೇದು ನಮಗೆ.
ಹಾಂ
ಎಲ್ಲರೂ ಮನೇಲಿ ಮಾಡ್ಕೊಂಡು ತಿಂದ್ರೇ ಒಳ್ಳೇದಾ?
ಹಾಂ
ಹೇಳೋರಿಗೆಲ್ಲ.
ಹಾಯ್, ಎಲ್ಲರೂ ನೀವೇ ಮನೆಯಾಗ ಮಾಡ್ಕೊಳ್ರಿ ಅಂತ ಹೇಳಪ್ಪ.
ಅವ್ರ ದೊಡ್ಡಮ್ಮ ಹೇಳ್ಕೊಡುತ್ತೆ ಗೈಸ್, ಅವನು ಹೇಳ್ತಾನೆ. ದೊಡ್ಡಮ್ಮನ ಮಗ ಇವನು ಅಲ್ವೇನಾ?
ಹಾಂ
ಯಾರ ಮಗ? ಬಸವರಾಜಪ್ಪ ಪ ಉಮಾದೇವಿ ಮಗನ ಅಥವಾ ದೊಡ್ಡಮ್ಮನ ಮಗನ? ಹೇಳು.
ದೊಡ್ಡಮ್ಮನ ಮಗನೇ.
ಹೌದೇನು? ಹ್ಞೂ, ನಿಮ್ಮ ಅಮ್ಮಂಗೆ ವಿಡಿಯೋ ತೋರಿಸ್ತೀನಿ.
ಹೌದು. ತೋರಿಸ್ಕ.
ಹಾಂ,
ನಾನೇನಾದರೂ ಸ್ವಲ್ಪ ಅವ್ರು ಏನಾರು ಬೈದ್ಬಿಟ್ರೆ ನಾನು ಅಲ್ಟೆ ಮೊದ್ಲು ಕುಂತ್ಕೊಂತಾನೆ ಅವ್ನು ಏನು ಅವ್ರದ್ದೇನು ಮುಲಾಜೇನು ಕೇಳಂಗಿಲ್ಲ.
ಹೌದೇನ?
ಹಾಂ
ಹ್ಞೂ ಹ್ಞೂ ಹ್ಞೂ
ಆ ಸಿದ್ದಪ್ಪ ಅವರೆಲ್ಲ ಹೇಳ್ತಾರೆ, ಏನಾನ ಬೈದರೆ ಸಾಕಮ್ಮ ನಾನು ಮೊದ್ಲು ಕುಂಟಿಗೆ ಹೊಲ್ಟೆ ಹೊಲ್ಟೆ ಅಂತಾನಂತೆ.
ಹ್ಞೂ ಹ್ಞೂ ಏನ ಈಗ ಎಲ್ಲಿ ಬರಲ್ಲ, ದೊಡ್ಡನಾಗೋನೆ. ಹೋಗ್ತೀಯ ಇಲ್ಲ?
ಹೋಗ್ತೀನಿ.
ಹಾಂ, ಏನು ಹೋಗ್ತೀಯೋ. ಕಿತ್ ಇಲ್ಲಿ ಕುತ್ಕೊಂಡು ಕುತ್ಕೊಂಡು ಸ್ವಿಚ್ ಬೋರ್ಡೆ ಕಿತ್ತಾಕೋನೆ.
ಏಯ್
ಏನ ಜಶು?
ಅದು ನಾವು ಕಿತ್ತಾಕಿರೋದಲ್ಲ, ಮುಂಚೆ ಇದ್ರಲ್ಲ ಅವ್ರು ಕಿತ್ತಾಕ್ ಹೋಗಿರ.
ಹೌದೇನು?
ಆ ಓನರೇ ರೆಡಿ ಮಾಡಿಕೊಟ್ಟಿದ್ದೀನಿ.
ಎಣ್ಣೆ ಕಾಯ್ತಿದೆ
ಇನ್ನೂ ಎಣ್ಣೆ ಕಾದಿಲ್ಲ, ಕಾಯಬೇಕು.
ಅಷ್ಟೇ ಕೈ.
ಯಾಕಲ್ಲ ಕಾದಿದೆ, ಟೆಸ್ಟ್ ಮಾಡೋಣ ಒಂದು ಹಾಕ್ಬಿಟ್ಟು ನೋಡಿ. ಕಾದಿದೆ. ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೌಂಡ್ ರೌಂಡಾಗಿ ಹಾಕೋಬೋದು. ನಾನು ಮೀಡಿಯಮಾಗಿ ಹಾಕ್ತಾಯಿದ್ದೀನಿ.
ಅಷ್ಟಷ್ಟಪ್ಪ.
ಕೈಗೆ ಅಬೆ ಅಂದರೆ ಬೇಗ ಒಬ್ಬರಿಗೆ ಹಾಕೋಕ್ಕಾಗಲ್ಲ, ಅಂಟುತ್ತೆ ಅಂತೇಳಿ ಅಮ್ಮನೂ ಬಂದರು ಜೊತೆಗೆ. ನಮ್ಗೆ ಇಷ್ಟು ಮಾಡೋಕ್ಕೆ ಕೈಗೆ ಅಬೆ ತಗ್ಲುತ್ತೆ, ಇನ್ನು Gobi ಹಾಕೋರು ಹೆಂಗೆ ಮಾಡ್ತಾರೋ. ಕೈಗೆ ನೀರು ಎತ್ಕೊಂಡು ಎತ್ಕೊಂಡು ಹಾಕ್ತಾರೆ ಅನಿಸುತ್ತೆ ಅವರು, ಅಲ್ಲ?
ಎಣ್ಣೆ
ಎಣ್ಣೆ ಹಚ್ಕೊಂತಾರೆ. ಇನ್ನೇನೆಲ್ಲ ಫ್ರೈ ಆಗ್ತಾ ಇದೆ. ನಮ್ಮ ಜಶುನು ನಮ್ಮಮ್ಮ ನೋಡಿ ಏನು ಪ್ರಯೋಗ ಮಾಡ್ತಾರೆ. ಒಂದೇ ಸಲ ಹಾಕ್ಬೋದು ಇದ್ರಲ್ಲೇ, ಅವ್ನು ಬ್ಲ್ಯಾಕ್ ಆಗುತ್ತೆ ಹಂಗೆ ಹಿಂಗೆ ಅಂತ ಕತೆ ಹೊಡಿತಾವನೆ. ಅದಕ್ಕೆ ಒಂದು ಎಣ್ಣೆ ಪೇಪರ್ ಕಟ್ ಮಾಡ್ತಿದ್ದಾನೆ ಗೈಸ್. ಎಣ್ಣೆ ಪೇಪರ್ ಕಟ್ ಮಾಡಿ ಅದ್ರ ಮೇಲೆ ಇಡಬೇಕಂತೆ, ಆಮೇಲೆ ಎಲ್ಲ ಒಂದೇ ಸಲ ಹಾಕ್ಬೇಕಂತೆ ಅವನಿಗೆ. ಅದು ಎಣ್ಣೆ ಸಿಡಿಯುತ್ತೆ ಬೇಡ ಅಂದರೂ ಕೇಳ್ತಾ ಇಲ್ಲ, ಟ್ರೈ ಮಾಡಿ ಟ್ರೈ ಮಾಡಿ ಅಂತ ಇದ್ದಾನೆ. ನಿನ್ನ ಐಡಿಯಾನೇ ಆಗಲಿ, ಏನಂತೀಯ?
ಇನ್ನೂ ಬೆಂದಿಲ್ಲ, ತಿರುವಾಕು. ಹುಷಾರು, ಎಣ್ಣೆ ಚೆಲ್ಲುತ್ತು.
ಸುರ್ಬಿರೆ ಕಚ್ಕೆ ಮಲ್ಲ.
ಕಚ್ಕೊಂತವ ಇವನು ಹೇಳ್ದಂಗೆ ಕೇಳಲ್ಲ ಇವನು.
ಅದಕ್ಕೆ ಎಣ್ಣೆದ್ರಾಗ ಬಿಡ್ಬೇಕು.
ಹಾಂ,
ಎಣ್ಣೆ ಚಿಕ್ಕಪ್ಪ ಹಂಗೆ ಮತ್ತೆ ಅವರನ್ನ
ಎಲ್ಲಿ ನೋಡಿದ್ದೆ ನೀನು?
ಅವ್ರು ಹಂಗೆ ಮಾಡಿಲ್ಲ, ಅಜ್ಜಿನೇ ಮಾಡ್ತಿತ್ತು ಕೂತ್ಕೊಂಡು, ನಾನು ನೋಡಿದ್ದೀನಿ.
ಹೋಗ್ಬಿಡು.
ಎಲ್ಗೆ ಹೋಗೋಣ ಎಲ್ಗೆ ಹೋಗೋಣ ಹೇಳು?
ನೋಡಕ್ ಹೋಗು.
ನೋಡೋಕೆ ಯಾಕೆ ಹೋಗಲಿ, ಅವ್ರ ಅಂಗಡಿನೇ ಆಗ್ತಾಯಿಲ್ಲ ಈಗ. ಬೆಂದೆ ತೆಗಿ ಸಾಕು. ಬೆಂದಿಲ್ವಾ ನೋಡಮ್ಮ?
ಇಲ್ಲ ನಾವು ಗರ್ಭಕ್ಕೆ ನಮ್ಮ ಕೆ ಬೆಳ್ಳಗೆ ಇದಾವೆ ಇನ್ನ ಕೆಂಪು.
ಇಲ್ಲ ಸಾಕು. ಕಲರ್ ಹಾಕಿಲ್ವಲ್ಲ, ಕಲರ್ ಹಾಕಿದರೆ ಕೆಂಪಗಿರ್ತಿತ್ತು.
ಹೌದು.
ಅವನು ಕೊಡೋ ಐಡಿಯಾ ನೀನು ಮಾಡೋದಕ್ಕೂ ಸರಿಯಾಗೈತೆ. ಹಂಗೆ ಹಾಕಮ್ಮ, ಹಾಕು ಇವಾಗ ಹಾಕು. ಇವು ಕಚ್ಕೊಂಡವಲ್ಲ, ನೋಡ್ತೀನಿ ಅದು ಹೆಂಗೆ ಹಾಕ್ತೀಯ. ಹಾಂ, ಅವೆಲ್ಲ ಒಂದೇ ತಗೆ ಇರ್ತವೆ, ಬಿಡಲ್ಲ.
ಸುಮ್ಮನೆ ಸುಮ್ಮನಿರು ನೀನು. ಇವಾಗ ಹೋದ್ರು ಇದಾಗ್ತಾವ,
ಸಣ್ಣ ಸಣ್ಣದಾಗೆ, ಜಾಸ್ತಿ ದಪ್ಪ ಹಾಕ್ತೀಯ.
ಕೈಗೆ ಕಚ್ಕೊಂತಾನೆ ಎಲ್ಲ.
ನೀರು ಎತ್ಕೋಬೇಕು.
ಯಾವ್ದು ಒಯ್ಬೇಕು ಇವಾಗ?
ಗೈಸ್, ಡ್ರೈ Gobi ಎಲ್ಲ ರೆಡಿ ಆಯಿತು.
ಸಾಸಿವೆ ಕಾಳು ಹಾಕ್ಬೇಕಾ?
ಈಗ ಬಾಣಲಿಗೆ ಎಣ್ಣೆ ಇಟ್ಕೊಂಡಿದ್ದಾರೆ. ಸಾಸಿವೆನ ಹಾಕ್ಬಿಡ, ಇವು ಮೆಣ್ಸಿನ್ಕಾಯಿ ಹಾಕು.
ಮೆಣಸಿನ್ಕಾಯಿ ಈರುಳ್ಳಿ
ಇಲ್ಲ, ಈರುಳ್ಳಿ
ಅಲ್ಲ ಮಮ್ಮ.
ದೂರನೇ ಸೋಸ್ ಹಾಕ್ಬೇಕಲ್ಲೇ.
ಹ್ಞೂ ಸಾಕು ಬಿಡು, ಹಾಕು ಇನ್ನೊಂದಿಷ್ಟು ಸಾಕು. ಅದೇ ತಗೋ ಸೌಟು. ಇದಕ್ಕೆ ಕ್ಯಾಪ್ಸಿಕಮ್ ಕೇಳಿದ್ವಿ, ಇಲ್ಲೆಲ್ಲೂ ಕ್ಯಾಪ್ಸಿಕಮ್ ಇರಲಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಐತಿ, ಇಲ್ಲಿ ಹಿಡ್ಕಮ್ಮ ದಿಕ್ಲ ತಕ.
ಓಟ್ ಹಾಕ್ತೀನಿ, ಶಾನ ಆಗ್ತೈತೇನೋ. ಹ್ಞೂ ಹ್ಞೂ
ಏನಿಲ್ಲ, ಅದ ಜಾಸ್ತಿ ಹಾಕಿದೆ.
ಹ್ಞೂ ಓಟ್ ಹಾಕಿದ್ದೀನಿ ಕೊಟ್ಟಿದ್ದಕ್ಕೆ ನೋಡಿ, ಬೆಳ್ಳುಳ್ಳಿ ನುಣ್ಣಗೆ ಆಗಿದೆ.
ಹ್ಞೂ ಹಾಕು, ಅವನು ಹಂಗೆ ಹಾಕು.
ಬೇಕಾದ್ರೆ ಇದನ್ನು ಅದನ್ನೆಲ್ಲ ಎಣ್ಣೆ ಬಿಸಿ ಮಾಡಿಕ್ಕಿರೆ ಹಾಂ ತೆಗ್ದಿಕ್ಕನದು.
ನಾಳೆಗೆ ತೆಗ್ದಾಕು. ಯಾಕೆ ಅಷ್ಟು ಹಾಕಿದೆ?
ಅದು ಬಿಸಿ ಮಾಡಿಕ್ಕದ
ಏ ಇದು ಹಿಂಗೆ ಬಿಸಿ ಮಾಡಬಾರ್ದು.
ಗೊಜ್ಜಿರುತ್ತಲ್ಲ, ಗೊಜ್ಜಿರುತ್ತಲ್ಲ. ಹ್ಞೂ
ಹ್ಞೂ
ಚಿತ್ರಾನ್ನದ ಗೊಜ್ಜು ತಿರು. ಇದನ್ನ ಉಳಿಸಿಯ ನೀನು?
ಹ್ಞೂ ಸಾಕು ಬಿಡಿ.
ಹಾಕ್ತೀನಿ. ಏ ಏ ಇವು ನೀರು ಹೋಯ್ತಾನೆ ನೋಡಮ್ಮ.
ಇವಾಗ ಒಯ್ಬಾರ್ದು. ಇನ್ನೊಂದು ಸ್ವಲ್ಪ ಸಾಸ್ ಬೇಕಾರೆ ಹಾಕು.
ಹ್ಞೂ ನೀರು ಒಯ್ದ್ರೆ.
ಸಾಕಲ್ಲ?
ಹ್ಞೂ
ಸಾಸ್ ಬೇಕು ಅಂದರೆ ಹಂಗೆ ಹಾಕೊಂಡು ಹಾಕೊಂಡು.
ರೆಡಿ ಆಗಿಬಿಟ್ಟಿದೆ ನಮ್ಮ Gobi. ಇವಾಗ ಹಾಕ್ಕೊಡ್ತೀನಿ ಸಾಕು ಬಿಡಿ ಅಂತ ಹೇಳ್ತೀವಿ ನಾವು ಅಕ್ಕವ್ರಿಗೆ.
ಇಷ್ಟೆಲ್ಲ ಓಟ್ ಹಾಕೋತದೆ ಸ್ವಲ್ಪ. ಊಟ ಹಾಕ್ದೆ ನಾನು
ಇವಾಗ ಇನ್ನೊಂದ್ಸರಿ ರೋಸ್ಟ್ ಮಾಡಿಬಿಡಿ.
ಮ್ಯಾಲೆ ಹಾಕೋತದೆ
ಸಾಕು,
ಆಯ್ತಾ?
ಹಿಡ್ಕ. ಹ್ಞೂ
ನಿಮ್ಮ ಮಾಮ ಬಂತರು
ಅದ್ರ ಮ್ಯಾಕೆ ಒಂದು ಸ್ವಲ್ಪ ಇದಾಗ ಇಂಥ ಬರಂಗಲ್ಲ.
ಕಡ್ಡಿ ಹೋಗಲ್ಲ.
ಎಲ್ಲಿ ಅಕ್ಕ?
ಈ ಕಡೆ.
ಪ್ಲೇಟ್ ತಗೋ ಇನ್ನೊಂದು.
ಜಶವಂತ್ ಹೆಂಗೈತೆ ಹೇಳುವ ಮ್ಯಾಕ್ ನೋಡು
ಓ ಸೂಪರ್, ಚೆನ್ನಾಗೈತೆ.
ಶುಂಠಿ ಜಾಸ್ತಿ.
ರೀ, ಹೆಂಗೈತೆ? ಫಸ್ಟ್ ಟೈಮ್ ಮಾಡಿರೋದು, ಪರವಾಗಿಲ್ವಾ ಹೆಂಗೆ?
ಇನ್ನೊಂದು ತರಗಲ್ಲ ನೀ ಅಷ್ಟೇ.
ಚೆನ್ನಾಗೈತಾ?
ಇನ್ನೂ ಸಣ್ಣ ಸಣ್ಣಗೆ ಹಾಕೊಂಡು ನೋಡಮ್ಮ ಏಟಿದೆ.
ಸಾಕು.